ಬಿದ್ರಳ್ಳಿಯ ಬತ್ತೇಶ್ವರ ಸ್ವಾಮಿ ದೇವಾಲಯದ ಪುನರ್ನಿರ್ಮಾಣ ಛಾವಣಿ ಶಿಲಾಪೂಜಾ ಸಂಪನ್ನ. ಭಾರತ ದೇಶವನ್ನು ಪ್ರಪಂಚದ ಭೂಪಟದಲ್ಲಿ ದೇವಾಲಯಗಳ ತೊಟ್ಟಿಲು ಎಂದು ಕರೆದಿದ್ದು, ಧಾರ್ಮಿಕ ಆಚರಣೆಗಳು, ದೇವಾಲಯ ನಿರ್ಮಾಣ, ಪೂಜಾ ವಿಧಿ ವಿಧಾನಗಳಿಗೆ ಹೆಸರುವಾಸಿಯಾಗಿದ್ದು, ಅದರಂತೆಯೇ ಬೆಂಗಳೂರು ಪೂರ್ವ ತಾಲೂಕಿನ ಬಿದರಳ್ಳಿ ಗ್ರಾಮದಲ್ಲಿ ಸಾವಿರಾರು ವರ್ಷಗಳಿಂದ ಕುರುಬರ ಬಂಡೆಯ ಮೇಲೆ ನೆಲೆಸಿರುವ ಶ್ರೀ ಬಿದರಳ್ಳಿ ಬತ್ತೇಶ್ವರ ಸ್ವಾಮಿ ದೇಗುಲ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ಅದನ್ನು ನೂತನವಾಗಿ ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಪುನರ್ನಿರ್ಮಾಣ ಮಾಡಲು ಕಾಮಗಾರಿ ಕೈಗೊಳ್ಳಲಾಗಿದ್ದು, ಇನ್ನೇನು ದೇವಾಲಯ ಕಾಮಗಾರಿ ಶೇಕಡ ಎಪ್ಪತ್ತರಷ್ಟು ಮುಗಿಯುತ್ತಾ ಬಂದಿದ್ದು, ಇಂದು ಛಾವಣಿ ಶಿಲಾ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದಲ್ಲಿ ಬಿದರಳ್ಳಿ ಬತ್ತೇಶ್ವರ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ವಾರಣಾಸಿ ಜಗದೀಶ್ ಅವರು, ಯಜಮಾನರಾದ ವೆಂಕಟರಮಣಪ್ಪನವರು, ಮುನಿರಾಮಣ್ಣ, ಉಪಾಧ್ಯಕ್ಷರಾದ ವಕೀಲರಾದ ವೆಂಕಟಪ್ಪನವರು ಹಾಗೂ ತೌಟಳ್ಳಿ ಮುನಿಶಾಮಣ್ಣನವರು, ಪ್ರಧಾನ ಕಾರ್ಯದರ್ಶಿಯಾದ ಸುರೇಶ್ ಅವರು, ಕಾರ್ಯದರ್ಶಿಯಾದ ಮುನೇಗೌಡ, ಸಂಘಟನಾ ಕಾರ್ಯದರ್ಶಿಯಾದ ಅತ್ತಿವಟ್ಟ ಮಂಜುನಾಥ್ ಅವರು, ಖಜಾಂಚಿಯಾದ ತೌಟಳ್ಳಿ ಚಿಕ್ಕನಾರಾಯಣ ಸ್ವಾಮಿಯವರು ಸೇರಿದಂತೆ ಮುಖಂಡರುಗಳಾದ ಪವನ್, ಮುನಿರಾಜು, ರಂಜಿತ್, ಹಾಲು ವೆಂಕಟೇಶ್, ಬೋಳಪ್ಪ, ಯೋಗೇಶ್, ಮುನಿಯಪ್ಪ, ಚನ್ನಪ್ಪ, ಮೇಷ್ಟ್ರು ಮುನಿಯಪ್ಪಯ್ಯ, ಟಿ ಎಂ ನಾರಾಯಣಪ್ಪ ಸೇರಿದಂತೆ ಶಿಲ್ಪಿಯಾದ ಪವನ್ ರವರು ಕೂಡ ಉಪಸ್ಥಿತರಿದ್ದರು. ಬತ್ತೇಶ್ವರ ದೇವಾಲಯ ಸೇವಾ ಟ್ರಸ್ಟ್ನ ಸಮಿತಿ ಸದಸ್ಯರು ಹಾಗೂ ಕೊತ್ನೂರು ಠಾಣೆಯ ವೃತ್ತ ಆರಕ್ಷಕ ನಿರೀಕ್ಷಕರು ಆದ ಚೇತನ್ ರವರು ಮಾತನಾಡಿ, ನಮ್ಮ ಬಿದರಳ್ಳಿ ಬತ್ತೇಶ್ವರ ಸ್ವಾಮಿ ದೇವಾಲಯ ಬಿದರಳ್ಳಿಯ ಕುರುಬರ ಬಂಡೆಯ ಮೇಲೆ ಸಾವಿರಾರು ವರ್ಷಗಳ ಹಿಂದೆ ಪುಟ್ಟದಾಗಿ ನಿರ್ಮಿಸಲಾಗಿ ನಮ್ಮ ಹಿರಿಯರು ಸೇರಿದಂತೆ ತಲತಲಾಂತರದಿಂದ ಆರಾಧಿಸಿಕೊಂಡು ಬರುತ್ತಿದ್ದು, ಮೂವತ್ತು ವರ್ಷಗಳ ಹಿಂದೆ ಅದನ್ನು ಜೀರ್ಣೋದ್ಧಾರ ಮಾಡಲಾಗಿತ್ತು. ಆದರೆ ದೇವಾಲಯ ಶಿಥಿಲಗೊಂಡ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ನೆಲಸಮಗೊಳಿಸಿ ಅದನ್ನು ಇಂದು ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಯ್ಸಳರ ಕಾಲದ ಶೈಲಿಯಲ್ಲಿ ಪುನರ್ನಿರ್ಮಾಣ ಮಾಡಲಾಗುತ್ತಿದೆ. ಆ ಹಿನ್ನೆಲೆಯಲ್ಲಿ ಇಂದು ಛಾವಣಿ ಶಿಲಾಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ದೇವಾಲಯ ನಿರ್ಮಾಣ ಮಾಡಲು ಸಹಕರಿಸಿದ, ಪ್ರೋತ್ಸಾಹ ಸಹಕಾರ ಮಾಡಿದ ಎಲ್ಲ ಟ್ರಸ್ಟ್ನ ಸಮಿತಿಯ ಪದಾಧಿಕಾರಿಗಳಿಗೂ, ನಮ್ಮ ಒಕ್ಕಲಿನ ಎಲ್ಲ ಕುಲ ಬಾಂಧವರಿಗೂ ಸೇರಿದಂತೆ ಸಹಕರಿಸಿರುವ ಎಲ್ಲರಿಗೂ ಕೂಡ ಬತ್ತೇಶ್ವರ ಸ್ವಾಮಿಯ ಕೃಪಾಶೀರ್ವಾದ ದೊರಕಲಿ ಎಂದರು. ಇನ್ನು ಬತ್ತೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ನ ಉಪಾಧ್ಯಕ್ಷರು ಹಾಗೂ ವಕೀಲರು ಆದ ವೆಂಕಟಪ್ಪನವರು ಮಾತನಾಡಿ, ಬತ್ತೇಶ್ವರ ಸ್ವಾಮಿ ಸೇರಿದಂತೆ ಕುರುಬರ ಕುಲದ ಆರು ದೇವರುಗಳ ಒಕ್ಕಲುತನದ ಇತಿಹಾಸವನ್ನು ಹಂಚಿಕೊಂಡಿದ್ದು, ಇಂದು ದೇವಾಲಯ ನಿರ್ಮಾಣ ಮಾಡಲು ನಮಗೆ ಅವಕಾಶ ದೊರೆತಿರುವುದು ಪುಣ್ಯದ ಸಂಗತಿ ಎಂದರು. ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ಅತಿಥಿಗಳನ್ನು ಕೂಡ ಸನ್ಮಾನಿಸಿ ಅಭಿನಂದಿಸಲಾಯಿತು. ದೇವಾಲಯದ ಇತಿಹಾಸ ಮತ್ತು ನಿರ್ಮಾಣ ಕಾರ್ಯ ಹೇಗೆ ಆರಂಭವಾಯಿತು ಎಂಬುದರ ಬಗ್ಗೆ ವೆಂಕಟಪ್ಪನವರು ಮತ್ತು ಚೇತನ್ ರವರು ಈ ರೀತಿಯಾಗಿ ಮಾಹಿತಿ ನೀಡಿದ್ದಾರೆ.
ನಿರ್ಮಾಣ.
ಇದು ನಮ್ಮ ಬಿದರಹಳ್ಳಿ ಬತ್ತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಾವು ಈ ಒಂದು ಪ್ರಮುಖವಾದಂಥ ಒಂದು ಒಂದು ಕಲ್ಲಿನ ಒಂದು ಮೂರ್ತಿಯನ್ನು ಇಡೋದ್ರ ಒಂದು ಪ್ರೋಗ್ರಾಮನ್ನು ಮಾಡ್ಕೊಂಡಿದ್ದೀವಿ. ಈ ಬತ್ತೇಶ್ವರ ಸ್ವಾಮಿ ಇಲ್ಲಿ ನೆಲೆಸಿರುವಂತಹ ಒಂದು ಇತಿಹಾಸ ಸುಮಾರು ನೂರಾರು ಸಾವಿರಾರು ವರ್ಷಗಳ ಒಂದು ಇತಿಹಾಸವನ್ನು ಉಳ್ಳಂತಹ ಒಂದು ದೇವಾಲಯ ಆಗಿರ್ತದೆ. ಇದು ಈ ಹಿಂದೆ ಶಿಥಿಲವಾದಾಗ ನಮ್ಮ ಹಿರಿಯರು ಅದನ್ನು ಒಂದು ರೀತಿ ಅಭಿವೃದ್ಧಿಯನ್ನು ಪಡಿಸಿದ್ರು. ಅದಾದ ನಂತರ ನಾವು ಈಗೆಲ್ಲ ನಮ್ಮ ಜಗದೀಶ್ ಅಣ್ಣ, ವೆಂಕಟಪ್ಪ, ಮುನ್ಶಾಮಣ್ಣ, ಇನ್ನೂ ಇತರರ ಒಂದು ಸೊ ನೇತೃತ್ವ, ಸುರೇಶ್ ಅವರ ನೇತೃತ್ವದಲ್ಲಿ ನಾವೀಗ ಮತ್ತೆ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಾಯಿದ್ದೀವಿ.
ಸುರೇಶು, ಮುನ್ರಾಮಣ್ಣ.
ಇದಕ್ಕೆ ಎಲ್ಲ ನಮ್ಮ ಸಮುದಾಯದ ಹಿರಿಯರು ಎಲ್ಲರೂ ಸಹ ಆರ್ಥಿಕ ಸಹಾಯವನ್ನು ಮಾಡಿರ್ತಾರೆ. ಮತ್ತು ನಮ್ಮ ಆ ಒಂದು ಏನು ಒಕ್ಕಲಿದೆ, ಬತ್ತೇಶ್ವರನ ಒಕ್ಕಲು ಏನಿದೆ, ಅವರೂ ಸಹ ಈ ಒಂದು ದೇವಸ್ಥಾನದ ಒಂದು ಕಟ್ಟೋದಕ್ಕೆ ಎಲ್ಲರೂ ಸಹ ಆರ್ಥಿಕವಾಗಿ ತನು ಮನ ಧನದ ಒಂದು ಸಹಾಯವನ್ನು ಮಾಡ್ತಿದ್ದಾರೆ. ದೇವಾಲಯ ಬಹಳ ಒಂದು ವಿಶಿಷ್ಟವಾಗಿ ಒಂದು ಅದ್ಭುತವಾಗಿ ರೂಪುಗೊಳ್ತಾ ಇದೆ. ಇದು ಬಹಳ ಅದ್ಭುತವಾಗಿ ರೂಪುಗೊಳ್ತಾ ಇದೆ ದೇವಸ್ಥಾನ. ಈ ದೇವಸ್ಥಾನವನ್ನು ನೋಡಿದ್ರೆ ನಮಗೆ ಈ ಒಂದು ಹೊಯ್ಸಳರು ಮತ್ತು ಬೇಲೂರು, ಹಳೇಬೀಡು ಈ ರೀತಿಯ ಒಂದು ವಾಸ್ತುಶಿಲ್ಪದ ಅಡಿಯಲ್ಲಿ ನಮ್ಮ ವಾಸ್ತುಶಿಲ್ಪಿ ಪವನ್ ಅವರು ಕಟ್ಸ್ಕೊಡ್ತಾ ಇದ್ದಾರೆ. ಈ ದೇವಸ್ಥಾನದ ಮುಖ್ಯ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಯಾವುದೇ ಸಿಮೆಂಟ್ ಆಗಲಿ, ಆಮೇಲೆ ಇಟ್ಟಿಗೆ ಆಗಲಿ, ಈ ಥರದ ಒಂದು ಆರ್ಟಿಫಿಷಿಯಲ್ ಇದನ್ನು ಬಳಸ್ದೇ ಪೂರ್ತಿ ಕಲ್ಲಿನಲ್ಲೇ ಅದನ್ನು ಮಾಡ್ತಾಯಿದ್ದಾರೆ. ಈ ಒಂದು ವಾಸ್ತುಶಿಲ್ಪ ನೋಡಿದ್ರೆ ಇದು ನಾನು ಹೇಳಿದ ಈ ಹಿಂದೆ ಹೇಳಿದಾಗಲೇ ಹೊಯ್ಸಳರ ಒಂದು ವಾಸ್ತುಶಿಲ್ಪಕ್ಕೆ ಒಂದು ಹೋಲಿಕೆ ಆಗೋ ರೀತಿಯಲ್ಲಿ ಇದು ವಾಸ್ತುಶಿಲ್ಪ ರೂಪುಗೊಳ್ತಾ ಇದೆ. ಆಮೇಲೆ ಅತ್ಯಂತ ಕಡಿಮೆ ಅವಧಿಯಲ್ಲಿ ಅತ್ಯಂತ ಒಂದು ಭವ್ಯವಾಗಿ ಭವ್ಯವಾಗಿ ವೈಭವವಾಗಿ ರೂಪುಗೊಳ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ವಾಸ್ತುಶಿಲ್ಪಿಗಳು ಮತ್ತು ಇದನ್ನು ಮಾಡಬೇಕು ಅಂತ ಅಂದ್ಕೊಂಡವರಂತಹ ಮನಸ್ಥಿತಿ, ಅವರ ಯದ್ಭಾವ ತದ್ಭವತಿ ಅಂತ ನಮ್ಮ ಸ್ವಾಮಿಗಳು ಹೇಳ್ತಾಯಿದ್ರು. ಅದೇ ರೀತಿಯಲ್ಲಿ ಈ ದೇವಸ್ಥಾನ ಅವರ ಮನಸ್ಸಿನ ರೀತಿಯಲ್ಲಿ ಭವ್ಯವಾಗಿ ರೂಪುಗೊಳ್ತಾ ಇದೆ. ಇದು ಈಗ ಮುಂದಿನ ದಿನಗಳಲ್ಲಿ ಇದು ಈ ದೇವಸ್ಥಾನದ ಉದ್ಘಾಟನೆಗೆ ಸಂಬಂಧಪಟ್ಟಂತೆ ಎಲ್ಲ ಹಿರಿಯರು ಕೂತ್ಕೊಂಡು ಮಾತಾಡಿ ಅತಿ ಶೀಘ್ರದಲ್ಲೇ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಅನೌನ್ಸ್ ಮಾಡಿ ಎಲ್ಲ ಸಮ್ಮುಖದಲ್ಲಿ ಇದನ್ನು ಡಿಸ್ಕಸ್ ಮಾಡಿ ಅನೌನ್ಸ್ ಮಾಡಲಾಗ್ತದೆ.
ಇಪ್ಪತ್ತಾರು ಫೆಬ್ರವರಿ.
ಶ್ರೀ ಬತ್ತೇಶ್ವರ ಸ್ವಾಮಿ ಆಶೀರ್ವಾದ ಎಲ್ರಿಗೂ ಸಿಗಲಿ.
ಈ ಬತ್ತೇಶ್ವರ ಸ್ವಾಮಿ ಈಗ ನಮ್ಮ ಹಿರಿಯರೊಬ್ಬರು ಹೇಳಿದಾಗೆ ಎಲ್ಲ ದೇವರುಗಳಲ್ಲಿ ಕೊನೆ ಅಂದರೆ ಚಿಕ್ಕವನು, ಚಿಕ್ಕ ದೇವರು. ಈ ದೇವರು ಎಷ್ಟು ಭಾಳ ಸ್ವಲ್ಪ ಅಗ್ರೆಸಿವ್ ಅಗ್ರೆಸಿವ್ ಕೋಪ ಜಾಸ್ತಿ. ಅದೇ ರೀತಿಯಲ್ಲಿ ಭಕ್ತರ ಮೇಲೆ ಭಾಳ ಒಂದು ಪ್ರೀತಿಯನ್ನು ಬೇಗ ಒಲಿಯುವಂಥ ದೇವರು ಸಹ ಆಗಿರ್ತದೆ. ಕಲಿಯುಗದ ಒಂದು ದ ದೈವ, ಪರಮ ದೈವ. ಈ ಒಂದು ಕಾರ್ಯವನ್ನು ದೇವಸ್ಥಾನ ಕಟ್ಟೋ ಕೆಲಸವನ್ನು ಮಾಡ್ತಿರುವಂತಹ ಪ್ರತಿಯೊಬ್ಬರಿಗೂ, ಶಿಲ್ಪಿಗಳಿಂದ ಹಿಡಿದು ಕಲ್ಲು ಒಡೆಯೋನಿಂದ ಹಿಡಿದು ಎಲ್ಲ ಪ್ರತಿಯೊಬ್ಬರಿಗೂ ಯಾರ್ಯಾರು ಸಹಾಯ ಮಾಡಿದ್ದಾರೆ, ಯಾರ್ಯಾರು ನಮ್ಮ ಈ ಒಂದು ದೇವಸ್ಥಾನದ ಒಕ್ಕಲು ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಸಹ ಸ್ವಾಮಿಯ ಕೃಪೆ ಆಶೀರ್ವಾದ ಸಿಗಲಿ, ಆ ಕುಟುಂಬಗಳು ಚೆನ್ನಾಗಿರಲಿ, ಅವರು ಆರ್ಥಿಕವಾಗಿ ಅವರು ಚೆನ್ನಾಗಿ ಬೆಳೀಲಿ, ಆರೋಗ್ಯವನ್ನು ಕೊಡಲಿ, ಆಯುಷ್ಯವನ್ನು ಕೊಡಲಿ ಅಂತೇಳಿ ನಾವು ದೇವ್ರ ಹತ್ರ ಕೇಳ್ಕೊಳ್ತೀವಿ. ಆ ದೇವರು ಸಹ ಇದನ್ನು ಕರುಣಿಸ್ತಾನೆ ಅಂತೇಳಿ ನಾವೆಲ್ಲ ಭಾವಿಸ್ಕೊಂಡಿದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟಪ್ಪ ನಮ್ಮ ಹೆಸರು ವೆಂಕಟಪ್ಪ ಅಂತ ಹೇಳ್ಬಿಟ್ಟು ಈ ಒಂದು ಬಿದರಳ್ಳಿ ಬತ್ತೇಶ್ವರ ಸ್ವಾಮಿಯ ಒಕ್ಕಲು ನಾವು.
ಫಸ್ಟ್ ಏನಾಗಿದ್ದೀರಾ?
ಇಲ್ಲಿ ಬಿದರಳ್ಳಿ ಬಿದರಳ್ಳಿ ಒಂದು ಕುರುಬರ ಬಂಡೆ ಅಂತ ಹೇಳ್ಬಿಟ್ಟು ಇಲ್ಲಿ ಜಾಗ ಇದ್ದ ಹೆಸರು. ಈ ಜಾಗಕ್ಕೆ ಬಿದರಳ್ಳಿ ಬತ್ತೇಶ್ವರ ಸ್ವಾಮಿ ಮೊದಲು ಮೂಲತಃ ಹೊಸಕೋಟೆ ತಾಲೂಕಿನ ತುಂಬಳ್ಳಿ ಅಂತ ತುಂಬಳ್ಳಿ ಅಂತ ಒಂದು ಗ್ರಾಮದಲ್ಲಿ ಈ ಒಟ್ಟು ಕುಟುಂಬ ರಾಮೇದೇವರು, ಸಿದ್ದೇದೇವರು ಹಾಗೂ ಬತ್ತೇಶ್ವರ, ವಾ ವಾಗಟ ಬುದ್ಧೇಶ್ವರ ಹಾಗೂ ಬತ್ತೇಶ್ವರ, ಒದಲಿ ಬತ್ತೇಶ್ವರ, ಒಟ್ಟು ಆರು ದೇವರುಗಳು ಇವರು. ಆರು ದೇವರುಗಳು ಆರು ದೇವರುಗಳು ಅಂದರೆ ಆರು ಹಿರಿಯರು ಅಲ್ಲಿ ಒಟ್ಟಾಗಿ ವಾಸ ಮಾಡ್ತಾಯಿದ್ರು. ಏನೋ ಕಾರಣಾಂತರದಿಂದ ಅವರು ಅವರಲ್ಲಿ ಒಬ್ಬ ಒಬ್ಬರು ಮೇಕೆ ಮೇಕೆ ಕಾಯ್ತಾಯಿದ್ರು. ಆ ಮೇಕೆ ಕಾಯ್ತಾ ಇದ್ದಾಗ ಅಲ್ಲಿ ಒಂದು ದಿವಸನೂ ಅಲ್ಲಿ ಒಂದು ದೇವರು ಪ್ರತ್ಯಕ್ಷ ಆಗಿ ಒಂದು ಹುತ್ತದಲ್ಲಿ ದೇವರು ಇರೋದು ಗೊತ್ತಾಯಿತು ಆತನಿಗೆ. ಆತನ ಅಲ್ಲಿಂದ ಪೂಜೆ ಮಾಡ್ತಾಯಿದ್ವಿ. ಪೂಜೆ ಮಾಡ್ಕೊಂಡು ಬರ್ತಾ ಇರಬೇಕಾದ್ರೆ ಅಲ್ಲಿ ಅವರು ಅವ್ರ ಅಣ್ಣನಿಗೆ ಹೇಳ್ದ, ಈ ರೀತಿಯಲ್ಲಿ ಒಂದು ಏನೋ ಒಂದು ನನಗೆ ಒಳ್ಳೆ ಒಂದು ದೇವರಿರೋದು ಕಾಣಿಸ್ತಾವನೆ, ನೀವೆಲ್ಲ ಬಂದು ನೋಡಿ ಅಂತ ಕೇಳ್ಕೊಂಡಾಗ ಇವರು ದೊಡ್ಡ ದೊಡ್ಡವರು ರಾಮ ರಾಮೇ ದೇವರು ಅಂತ ರಾಮಪ್ಪ ಅಂತ ಹೇಳ್ಬಿಟ್ಟು ಅವ್ರು ಹೋಗಿ ನೋಡ್ತಾರೆ. ನೋಡೋದನ್ನು ಆ ಹುತ್ತದಲ್ಲಿ ದೇವರು ಇರ್ತದೆ. ಆ ದೇವ್ರುಗಳು ತಗೊಂಬಂದು ಮನೇಲಿ ಪೂಜೆ ಮಾಡ್ತಾ ಇರ್ತಾರೆ. ಅವು ಬಡವರು ಇವರು, ಬಡತನ ಒಟ್ಟು ಕುಟುಂಬ ಇದು. ಆಮೇಲೆ ಅದೇ ರೀತಿ ಅವರು ಅಪ್ಸಂದ್ರದಲ್ಲಿ ಒಗ್ಗ ಅಪ್ಸಂದ್ರಕ್ಕೆ ಬರ್ತಾರೆ. ಅಪ್ಸಂದ್ರದಲ್ಲಿ ಅಪ್ಸಂದ್ರದಲ್ಲಿ ಕಾರಣಾಂತರಗಳಿಂದ ನಮ್ಮ ಈ ಬತ್ತೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ಇವರು ಒಟ್ಟು ಕುಟುಂಬ ಈಗಿದ್ದಂಗೆ ಕಾರಣಾಂತರಗಳಿಂದ ಜಗಳ ಆಡಿ ಈ ಬತ್ತೇಶ್ವರ ಈ ಬಿದರಳ್ಳಿ ಕಡೆ ಈ ಕಡೆ ಬೆಂಗಳೂರು ಕಡೆ ಹೊರಟು ಬಿಡ್ತಾರೆ. ಆ ಬೆಂಗಳೂರು ಕಡೆ ಬಂದಾಗ ಇವು ರಾಮಪ್ಪನವ್ರು ಹಿಂದ್ಗಡೆನೇ ಬರ್ತಾ ಇರ್ತಾರೆ. ರಾಮಪ್ಪನವ್ರು ಹಿಂದೆ ಬಂದಾಗ ತಮ್ಮನು ನನ್ನ ಮನೆ ಬಿಟ್ಟು ಹೋಗ್ತಾವನೆ ಅಂತೇಳಿ ಒಂದು ಪ್ರೀತಿಯಿಂದ ಹಿಂದೆ ಬಂದಾಗ ಈತನು ಅಲ್ಲಿ ಬಿ ಬಿದರಳ್ಳಿ ಬಂಡೆವರೆಗೂ ಹಿಂದೆ ನೋಡೋದೇ ಇಲ್ಲ. ಆಗ ಆತನು ಹಿಂದೆ ನೋ ಹಿಂದೆ ನೋಡ್ತಾನೆ. ಹಿಂದೆ ನೋಡಿ ಬಂಡೆ ಇದು ಜಾರಿ ಬಿಡ್ತದೆ. ಜಾರಿ ಸ್ವಲ್ಪ ಹಿಂದೆ ಬೀಳ್ತಾನೆ. ಬಿದ್ದಾಗ ಆತನ ಕೂದಲು ಹಿಡ್ಕೊಂಡು ರಾಮಪ್ಪನು, ಯಾಕೆ ಹೋಗ್ತಾ ಇದೆಯಾ, ಇಲ್ಲೇ ಇರು, ನಾವೆಲ್ಲ ಒಟ್ಟು ಕುಟುಂಬ, ಯಾಕೆ ನೀವು ಜ ಇದು ಈ ರೀತಿ ಮಾಡ್ತಾ ಇದೆಯಾ ಅಂತ ಕೇಳ್ತಾನೆ. ಇಲ್ಲ, ನಾನಿನ್ನು ಬರಲ್ಲ, ನಾನು ಇಲ್ಲೇ ನಿಲ್ಲಿಸ್ತೀನಿ ಅಂತ ಹೇಳ್ಬಿಟ್ಟು ಆ ಒಂದು ಬತ್ತೇಶ್ವರ ಸ್ವಾಮಿ ಈ ಬಂಡೆ ಕುರುಬರ ಬಂಡೆ ಮೇಲೆ ನಿಲ್ಲಿಸ್ತಾನೆ. ಹಾಗೆ ಸುಮಾರು ಇದು ಯಾವುದು ಸುಮಾರು ನಾವು ನಮಗೇನು ಗೊತ್ತಿಲ್ಲ, ಆದ್ರೂ ಏನು ಈ ಭಕ್ತ ಪಂಥ ಏನು ಉಂಟು ಉದ್ಭವ ಆಗುತ್ತೆ ಆವನಿಂದನೂ ಇದು ದೇವಸ್ಥಾನ ಇಲ್ಲಿತ್ತು ಅನಿಸ್ತೈತೆ. ಆಮೇಲೆ ನಮ್ಮ ಮೂಲ ಹಿರಿಯರು ಇಲ್ಲೊಂದು ದೇವಸ್ಥಾನ ಕಟ್ತಾರೆ, ಮರುಚಿಕ್ಕಣ್ಣ ಅಂತ ಹೇಳ್ಬಿಟ್ಟು ಅವರೊಂದು ದೇವಸ್ಥಾನ ಕಟ್ತಾರೆ. ಅದು ಚೆನ್ನಾಗಿರ್ತದೆ ದೇವಸ್ಥಾನ. ಆಮೇಲೆ ನಮ್ಮ ಪೀಳಿಗೆ ಈಗ ಈ ಒಂದು ಮೂರು ಎಕರೆ ಹತ್ತು ಗುಂಟೆ ಜಾಗ ಐತೆ. ಇಲ್ಲಿ ಒಂದು ಒಳ್ಳೆ ಸುಂದರವಾದ ಒಂದು ದೇವಸ್ಥಾನ ಕಟ್ಟಿಸ್ಬೇಕು ಅಂತೇಳಿ ಕಲ್ಲಲ್ಲೇ ಎರಡೂವರೆ ಕೋಟಿ ಬಜೆಟಲ್ಲಿ ದೇವಸ್ಥಾನ ಕಟ್ಸೋಕೆ ಎಲ್ಲರೂ ಪ್ರತಿಯೊಬ್ಬರೂ ಇದಕ್ಕೆ ಸಹಾಯ ಮಾಡವ್ರೆ. ಅವರ ಒಂದು ಇದರಿಂದ ಇಲ್ಲಿ ದೇವಸ್ಥಾನ ಈಗ ಕಟ್ತಾ ಇದ್ದೀವಿ. ಇದು ಬಸವರಾಜಣ್ಣವರು ಇದಕ್ಕೆ ಬೇಕಾದ ಸಹಾಯ ಮಾಡವ್ರೆ. ಆಮೇಲೆ ನಮ್ಮ ಎಲ್ಲ ನಮ್ಮ ಮುಖಂಡರು, ರಾಜಕೀಯ ಮುಖಂಡರುಗಳು, ಸಹಾಯ ಮಾಡವ್ರೆ. ಈ ದೇವಸ್ಥಾನ ಇವತ್ತು ಕ ಇದು ನಡಿಬೇಕು ಅಂದರೆ ನಮ್ಮ ಇಡೀ ಬತ್ತೇಶ್ವರ ಸ್ವಾಮಿಯ ಒಕ್ಕಲುತನ ಏನೈತೆ ಎಲ್ಲರೂ ಇದಕ್ಕೆ ತನು ಮನ ಎಲ್ಲ ತ್ಯಾಗ ಮಾಡಿ ಈ ದೇವಸ್ಥಾನ ಮಾಡ್ತಾಯಿದ್ದೀವಿ. ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇದನ್ನು ಓಪನ್ನು ಮಾಡೋಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದೀವಿ. ಬತ್ತೇಶ್ವರ ಸ್ವಾಮಿ ಒಂದು ದೇವದ ದೇವರ ಒಂದು ಇದರಲ್ಲಿ ಒಂದು ಆರು ಕಂಬಿ ಆರು ಕಂಬಿ ಯಜಮಾನರು ಒಂದು ಒಂದು ನಾನು ನಾನ್ನೂರು ಮನೆ ಇರ್ಬೋದು, ನಾನ್ನೂರು ಒಕ್ಕಲು ಇರ್ತೈತೆ, ನಾನ್ನೂರು ಮನೆಗಳು ಇರ್ತೈತೆ. ಅಂದರೆ ಚಿಕ್ಕ ದೇವಸ್ ಚಿಕ್ಕ ಒಂದು ಕುಟುಂಬ ಬತ್ತೇಶ್ವರದ್ದು. ಆದ್ರೂ ಚೊಕ್ಕಟವಾಗಿ ಎಲ್ಲರೂ ತನ್ನ ಪ್ರತಿಯೊಬ್ಬರೂ ಈ ದೇವಸ್ಥಾನಕ್ಕೆ ಕಟ್ಟಬೇಕಾದ್ರೆ ಎಲ್ಲರೂ ಸಹಾಯ ಮಾಡವ್ರೆ. ಅವರ ನೆರವಿನಿಂದ ನಾವು ಮುಂದೆ ನಿಂತ್ಕೊಂಡು ಮಾಡಿಸ್ತಾ ಇದ್ದೀವಿ. ಜಗದೀಶ್ ಅಂತ ಅಧ್ಯಕ್ಷರು ಮಾಡಿದ್ದೀರಿ. ಅವರ ನೇತೃತ್ವದಲ್ಲಿ ನಮ್ಮ ಚೇತನ್ ಸಾರು ಅವರು ಸಹ ನಮಗೆ ಪ್ರೇರಣೆ ಆಗ್ಯಾವೆ. ಮುನ್ಶಾಮಣ್ಣವರು, ಸುರೇಶವರು, ಆಮೇಲೆ ನಮ್ಮ ವೆಂಕಟೇಶರು, ಎಲ್ಲರೂ ಇಲ್ಲಿರೋ ಬಂದಿರೋಂಥ ಮುನ್ರಾಮಣ್ಣವರು ಎಲ್ಲರೂ ಸಹ ನಮಗೆ ಶಕ್ತಿಯಾಗಿ ನಿಂತ್ಕೊಂಡು ಈ ದೇವಸ್ಥಾನ ಮಾಡೋಕ್ಕೆ ನಮಗೆ ಸಹಕರಿಸ್ತಾವ್ರೆ. ಅದೇ ರೀತಿ ನಾವು ಮಾಡಿಸ್ತಾ ಇದ್ದೀವಿ. ಆ ಬತ್ತೇಶ್ವರನ ಆಶೀರ್ವಾದ ಎಲ್ರಿಗೂ ಇರಲಿ ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.